ನನ್ನ ನೆಚ್ಚಿನ ಕೃಷಿ ಬಾಂಧವರೇ, hobby gardening and collection ಈ ಚಾನೆಲ್ನಲ್ಲಿ ನಿಮಗೆ ಮಗದೊಮ್ಮೆ ಸ್ವಾಗತ ಬಯಸ್ತಿದ್ದೇನೆ. ಮಿತ್ರರೇ, ನಾನು ಇವತ್ತು ಸಿಹಿ ಅಂಬಡೆ ಅಂದರೆ ಹೋಗ್ ಪ್ಲಮ್ ಈ ಹಣ್ಣಿನ ಬಗ್ಗೆ ಮಾತಾಡ್ತಿದ್ದು, ಈ ಹಣ್ಣಿನ ಪ್ರಾಮುಖ್ಯತೆ, ಬೇಡಿಕೆ, ಬೆಲೆ, ತಳಿಗಳು, ಬೆಳೆಸುವ ರೀತಿ, ಬೇಕಾದಂಥ ಮಣ್ಣು, ನೀರು, ಹವಾಗುಣ ಮುಂತಾದ ವಿಷಯದ ಬಗ್ಗೆ ಮಾಹಿತಿ ಒದಗಿಸಲಿದ್ದು, ಅದಕ್ಕಿಂತ ಮುಂಚೆ ನಮ್ಮ ಚಾನೆಲ್ನನ್ನು ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡುವಂತೆ ನೆನಪಿಸಿಕೊಳ್ತಿದ್ದೇನೆ. ಮಿತ್ರರೇ, ಈ ಸಿಹಿ ಅಂಬಡೆ ಅಂದರೆ ಥಾಯ್ ಅಂಬಡೆ ಎಂದು ಕರೆಯುತ್ತಾರೆ. ಈ ಅಂಬಡೆಯನ್ನು ಮುಖ್ಯವಾಗಿ ಸಾಂಬಾರು ಮಾಡಲು ಮತ್ತು ಉಪ್ಪಿನಕಾಯಿ ತಯಾರಿಸಲು ನಾವು ಬೆಳೆಸ್ತೇವೆ. ಇದರಲ್ಲಿ ಸಿಹಿ ಅಂಬಡೆ ಕಾಯಿ ಮತ್ತು ಸ್ಥಳೀಯ ಅಂಬಡೆ ಎಂಬ ಎರಡು ವಿಧಗಳಿದ್ದು, ಈ ಸ್ಥಳೀಯ ಅಂಬಡೆ ಗಿಡಗಳು ಮೂಲತಃ ಭಾರತ ಗಿಡಗಳಾಗಿದ್ದು, ಇವುಗಳು ಮುಖ್ಯವಾಗಿ ತುಂಬ ಎತ್ತರದವರೆಗೆ ಬೆಳೆದುಕೊಳ್ತವೆ. ಇದರ ಕಟಾವು ತುಂಬಾನೇ ಕಷ್ಟಕರವಾಗುತ್ತದೆ. ಇವುಗಳು ಮುಖ್ಯವಾಗಿ ಏಪ್ರಿಲ್ ಮೇ ತಿಂಗಳಲ್ಲಿ ಹೂ ಬಿಟ್ಟು ಆಗಸ್ಟ್ ತಿಂಗಳಲ್ಲಿ ಅಂದರೆ ಮಳೆಗಾಲದಲ್ಲಿ ಕಟಾವಿಗೆ ಬರ್ತದೆ. ಈ ಸಮಯದಲ್ಲಿ ಇದರ ಬೇಡಿಕೆಯು ಹೆಚ್ಚು ಇರುವುದಿಲ್ಲ. ಆದರೆ ಸಿಹಿ ಅಂಬಡೆ ಅಥವಾ ಥಾಯಿ ವೆರೈಟಿ ಅಂಬಡೆಯು ಆಲ್ ಸೀಸನ್ ಗಿಡವಾಗಿದ್ದು, ಎಲ್ಲ ಸಮಯದಲ್ಲಿ ಹೂ ಬಿಡುತ್ತಾ ಎಲ್ಲ ಸಮಯದಲ್ಲಿ ಕಾಯಿ ನೀಡುತ್ತಲೇ ಇರ್ತದೆ. ಯಾವಾಗ ಬೇಕಾದರೂ ಉಪಯೋಗಿಸಿಕೊಳ್ಳಬಹುದಾಗಿದೆ. ಇದನ್ನು ಸಿಹಿ ಅಂಬಡೆ ಎಂದು ಕರೆದರೂ ಸಹ ಬೆಳೆದ ನಂತರ ಇದು ಹುಳಿಯಾಗಿಯೇ ಇರ್ತದೆ. ಈ ಗಿಡಗಳನ್ನು ಮುಖ್ಯವಾಗಿ ಬೀಜದಿಂದ ಮತ್ತೆ ಕಸಿ ಕಟ್ಟುವ ಮೂಲಕ ಸಸ್ಯಾಭಿವೃದ್ಧಿ ಮಾಡಲಾಗ್ತದೆ. ಇಲ್ಲಿ ಬೀಜಗಳಿಂದ ತಯಾರಿಸಿದ ಗಿಡಗಳು ದೊಡ್ಡದಾಗಿ ಬೆಳೆಯುವುದರಿಂದ ಹೆಚ್ಚು ಸ್ಥಳಾವಕಾಶವು ಬೇಕಾಗ್ತದೆ ಮತ್ತೆ ಕಟಾವು ಕೆಲಸವು ತುಂಬ ಕಷ್ಟಕರವಾಗುತ್ತದೆ. ಇಳುವರಿಯ ಪ್ರಮಾಣವು ಕಡಿಮೆಯಾಗುತ್ತದೆ. ಆದರೆ ಕಸಿ ಕಟ್ಟಿದ ಗಿಡಗಳು ಬುಷ್ ಆಗಿ ಬೆಳೆದು ನಟ್ಟ ವರ್ಷದಿಂದಲೇ ನಿರಂತರವಾಗಿ ಇಳುವರಿ ಕೊಡಲು ಆರಂಭಿಸ್ತವೆ ಮತ್ತು ಎತ್ತರಕ್ಕೆ ಬೆಳೆಯದಂತೆ ಪ್ರೂನಿಂಗ್ ಮಾಡ್ತಾ ಇದ್ರೆ ಮುಖ್ಯವಾಗಿ ಕೈಯಿಂದಲೇ ಕಟಾವು ಕೆಲಸ ಮಾಡಬಹುದಾಗಿದೆ. ಈ ಗಿಡವನ್ನು ಇನ್ನೂ ಕಡಿಮೆ ಜಾಗ ಇರುವವರು ಪಾಟ್ನಲ್ಲಿಯೂ ಬೆಳೆಸ್ಕೊಳ್ಬಹುದಾಗಿದೆ. ಇದಕ್ಕೆ 18 ಇಂಚಿನ ಪ್ಲಾಸ್ಟಿಕ್ ಪಾಟ್ ಅಥವಾ 21 21 ಇಂಚಿನ ಅಂದರೆ 25 21 21 ನ ಗ್ರೋ ಬ್ಯಾಗ್ ಯೋಗ್ಯವಾಗಿರುತ್ತದೆ. ಈ ಗ್ರೋ ಬ್ಯಾಗ್ ಅಥವಾ ಪಾಟ್ನಲ್ಲಿ ಕೂಡ ಇದು ಉತ್ತಮವಾದಂತಹ ಇಳುವರಿ ನೀಡ್ತಾನೆ ಬರ್ತದೆ. ಮಣ್ಣಿನ ಬಗ್ಗೆ ಹೇಳುವುದಾದ್ರೆ ಯಾವ ರೀತಿಯ ಮಣ್ಣು ಕೂಡ ಇದಕ್ಕೆ ನಡೆಯುತ್ತದೆ. ಆದರೆ ಮರಳು ಮಿಶ್ರಿತ ಫಲವತ್ತಾದ ಮಣ್ಣು ಉತ್ತಮವಾಗಿರುತ್ತದೆ. ಪಾಟ್ನಲ್ಲಿ ನೆಡುವುದಾದ್ರೆ ನೀರಿನ ಅವಶ್ಯಕತೆ ತುಂಬಾ ಇರ್ತದೆ. ನೆಲದಲ್ಲಿ ನೆಡುವುದಾದ್ರೆ ಒಂದೆರಡು ವರ್ಷಗಳ ಕಾಲ ನೀರು ಕೊಡಬೇಕಾಗ್ತದೆ.
ಈ ಗಿಡಗಳಲ್ಲಿ ಸಾಮಾನ್ಯವಾಗಿ ಯಾವುದೇ ರೀತಿಯ ರೋಗ ರುಜಿನಗಳು ಕಾಣಿಸಿಕೊಳ್ಳುವುದಿಲ್ಲವಾದರೂ ಚಳಿ ಜಾಸ್ತಿ ಇರುವಾಗ ಎಲೆ ಮುದುಡು ರೋಗ ಬರಬಹುದಾಗಿದೆ. ಇದು ವಾತಾವರಣದ ಬದಲಾದಾಗ ನೈಸರ್ಗಿಕವಾಗಿ ಸರಿಯಾಗ್ತದೆ. ಇದು sweet ambade ಬಗ್ಗೆ ಸಂಕ್ಷಿಪ್ತವಾದ ಮಾಹಿತಿಯಾಗಿದ್ದು, ನಿಮಗೆ ಇನ್ನು ಹೆಚ್ಚಿನ ಸಂದೇಹಗಳಿದ್ರೆ, ಇನ್ನು ಹೆಚ್ಚಿನ ಮಾಹಿತಿ ಬೇಕಾಗಿದ್ರೆ ಕಮೆಂಟ್ಸ್ ಮಾಡಿ ತಿಳಿಸಿ, ಸಂಪೂರ್ಣವಾದ ಮಾಹಿತಿಯನ್ನು ಒದಗಿಸಲಾಗುವುದು. ವಿಡಿಯೋ ಆಲಿಸಿದ್ದಕ್ಕೆ ತುಂಬ ಧನ್ಯವಾದಗಳು. Thank you, thank you very much.